ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಮೈಸೂರಿನಲ್ಲಿ ಕೆಲವು ವೈಟ್ ಬೋರ್ಡ್ ಕಾರುಗಳು ತಮ್ಮ ನಿಯಮಗಳನ್ನ ಉಲ್ಲಂಘಿಸಿ ಯೆಲ್ಲೋ ಬೋರ್ಡ್ ಕಾರುಗಳಂತೆ ಕೆಲಸ ಮಾಡುತ್ತಿರುವ ಬಗ್ಗೆ ಕರ್ನಾಟಕ ಚಾಲಕರ ವತಿಯಿಂದ ಎನ್ಆರ್ ಟ್ರಾಫಿಕ್ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಲಾಗಿದೆ. ವೈಟ್ ಬೋರ್ಡ್ ಕಾರುಗಳು ತಮ್ಮ ನಿಗದಿತ ಕಾರ್ಯವಿಧಾನವನ್ನ ಮೀರಿ ಹಳದಿ ಬೋರ್ಡ್ ಕೆಲಸವನ್ನ ಮಾಡುತ್ತಿದ್ದು, ಸಾಮಾನ್ಯವಾಗಿ ವೈಟ್ ಬೋರ್ಡ್ ಕಾರುಗಳು ಸ್ವಂತ ಉಪಯೋಗಕ್ಕಾಗಿ ಬಳಸತಕ್ಕದ್ದು. ಆದರೆ ಇತ್ತೀಚೆಗೆ ಎರಡು ವೈಟ್ ಬೋರ್ಡ್ ಕಾರುಗಳು ತಮ್ಮ ನಿಯಮಗಳನ್ನ ಮೀರಿ ಪಬ್ಲಿಕ್ ಸಾರಿಗೆ ಹಳದಿ ಬೋರ್ಡ್ ಕಾರುಗಳಂತೆ ಕಾರ್ಯನಿರ್ವಹಿಸುತ್ತಿದ್ದು, ಇದು ಯೆಲ್ಲೋ ಬೋರ್ಡ್ ಚಾಲಕರಿಗೆ ಆಕ್ರೋಶ ಉಂಟು ಮಾಡಿದೆ. ಅದಕ್ಕೆ ಕಾರಣ ಯೆಲ್ಲೋ ಬೋರ್ಡ್ ಚಾಲಕರು ತೆರಿಗೆ ಕಟ್ಟಿ ವಾಹನ ಚಲಾಯಿಸುತ್ತಾರೆ. ಈ ಬೆಳವಣಿಗೆ ಬಗ್ಗೆ ಕರ್ನಾಟಕ ಚಾಲಕರ ಯೂನಿಯನ್ ವತಿಯಿಂದ ಎನ್ಆರ್ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಲಾಗಿದೆ.
ನನ್ನ ಹೆಸರು ರವಿ ಅಂತ, ಕ್ಯಾಬ್ ಡ್ರೈವರಾಗಿ ಮಾತಾ ಕೆಲಸ ಮಾಡ್ತಾ ಇರೋದು ನಾನು. ಈಗ ಒಂದು ಒಂದು ತಿಂಗಳ ಹಿಂದೆ ಮಿನಿಮಮ್ಮು ಅಲ್ಲಿ ನಿಂತಿರೋ ಗಾಡಿಗಳೆಲ್ಲ ಅಲ್ಲಿ ತೋರಿಸ್ಬಿಡಿ ಸರ್ ಕ್ಯಾಮ್ರಲ್ಲಿ. ಅಲ್ಲಿ ನಿಂತಿರೋ ಗಾಡಿ ಎಲ್ಲ ನಾವೇ ಹಿಡ್ಕೊಟ್ಟಿರೋದು, ವೈಟ್ ಬೋರ್ಡ್ ಗಾಡಿಗಳು. ಅದ್ರ ಜೊತೆಗೆ ಇನ್ನೂ ಎಲೆಕ್ಟ್ರಿಕ್ ಗಾಡಿ ಬೇರೆ ಎರಡಿತ್ತು, ಒಂದಿತ್ತು, ಮತ್ತು ಇನ್ನೊಂದು ಇನೋವಾ ಇತ್ತು. ಆ ಗಾಡಿನ ಎಲ್ಲ ಬಿಟ್ಟು ಕಳಿಸಿದ್ದಾರೆ. ಇವತ್ತು ಎರಡು ಗಾಡಿ ಹಿಡ್ಕೊಬಂದು ಯಾವ ಸ್ಟೇಷನ್, ಎನ್ ಆರ್ ಸ್ಟೇಷನಲ್ಲಿ ಗಾಡಿ ಕೊಟ್ಟಿದ್ದೀವಿ. ಇವ್ರಿಗೆ ಬಂದು ಹೇಳ್ತಾ ಇದ್ದೀವಿ, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಎಲ್ಲದಕ್ಕೂ ಗಾಡಿ ಅಡ್ಡ ಹಾಕತ್ತಾರೆ. ವೈಟ್ ಬೋರ್ಡಲ್ಲಿ ಅನಧಿಕೃತವಾಗಿ ಕೆಲಸ ಮಾಡ್ತಿರೋದ್ರಿಂದ ಅವ್ರನ್ನ ಹೋಗಿ ಹಿಡಿದೇ ಹೋದ್ಮೇಲೆ ಇವ್ರು ಏನಕ್ಕೆ ಬೇಕು ನಮ್ಗೆ R T O? Panic button ಬೇಕು, ಜಿ ಪಿ ಆರ್ ಎಸ್ ಬೇಕು ಅಂತ ಎಲ್ಲ ಹೇಳ್ತಾರೆ. ಆದರೆ ಪ್ರಯೋಜನ ಏನು? ಇಲ್ಲಿ ನಾವು ವರ್ಷಕ್ಕೊಂದ್ಸತಿ ಟ್ಯಾಕ್ಸ್ ಕಟ್ಕೊಂಡು, ಎಫ್ ಸಿ ಮಾಡಿಸ್ಕೊಂಡು, ಗಾಡಿ ಎಲ್ಲ ರೆಡಿ ಮಾಡ್ಕೊಂಡು ನಾವು ಪಾಡು ನಾವು ಕೆಲಸ ಮಾಡ್ತಾ ಇರ್ತೀವಿ. ನಮಗೆ ಆದ್ಯತೆ ಕೊಡಿದ್ಮೇಲೆ ವೈಟ್ ಬೋರ್ಡ್ನವ್ರಿಗೆ ಆದ್ಯತೆ ಕೊಡ್ತಾರೆ ಆರ್ ಟಿ ಓದವರು. ಇದಕ್ಕೆ ಯಾರು ಕೇಳೋಣ ಮಾಡೋಣ ಅಂದರೆ ಆರ್ ಟಿ ಓರು ನಮ್ಗೆ ಯಾರು ಸರ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ದೂರಿನಲ್ಲಿ ವಾಹನದ ಸಂಖ್ಯೆ K A fifty five N nine double zero nine Innova car ಮತ್ತು K A zero nine M P six three six seven Maruti car ಈ ಎರಡು ವೈಟ್ ಬೋರ್ಡ್ ಕಾರುಗಳು ಪಬ್ಲಿಕ್ ಸಾರಿಗೆ ಸೇವೆಗಳಂತೆ ಕಾರ್ಯನಿರ್ವಹಿಸುತ್ತಿದ್ದು, ಈ ಕಾರುಗಳು ಸರಿಯಾದ ಮಾರ್ಗಗಳಲ್ಲಿ ಪ್ರಯಾಣಿಕರನ್ನು ಸಾಗಿಸಲು ಅನುಮತಿಸಲ್ಪಟ್ಟಿರುವುದಿಲ್ಲ. ಆದರೂ ಈ ಎರಡು ವೈಟ್ ಬೋರ್ಡ್ ವಾಹನಗಳು ಯೆಲ್ಲೋ ಬೋರ್ಡ್ ರಂತೆ ಕಾರ್ಯನಿರ್ವಹಿಸುತ್ತಿದ್ದು, ಟ್ರಾಫಿಕ್ ಪೊಲೀಸ್ ಇಲಾಖೆ ಹಾಗೂ ಆರ್ಟಿಒ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ದೂರಿನಲ್ಲಿ ಸಲ್ಲಿಸಲಾಗಿದೆ. ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡುವುದಾಗಿ ಹೇಳಿದ್ದಾರೆ. ಈ ಬಗ್ಗೆ ನ್ಯಾಯ ದೊರಕಿಸಬೇಕೆಂದು ಯೆಲ್ಲೋ ಬೋರ್ಡ್ ಚಾಲಕರು Saval ಟಿವಿಗೆ ಮನವಿ ಮಾಡಿದ್ದಾರೆ. ಇದಿಷ್ಟು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Saval TV. Saval TV ಸದಾ ನಿಮ್ಮೊಂದಿಗೆ.